ಇವಾಗ ಟೈಮು ಎಕ್ಸಾಕ್ಟಾಗಿ 12:43. ಇಲ್ಲೇನು ಮಾಡ್ತಾಯಿದ್ದೀವಿ ಅಂದರೆ, ನಾವು ಮನೆ ಕ್ಲೀನ್ ಮಾಡಬೇಕಾದ್ರೆ ಒಂದು ಬುಕ್ ಸಿಕ್ತು. ಅದರಲ್ಲಿ ಈ ಹೊಸ ಮನೇಲಿ ಯಾವ್ದಾರು ಆತ್ಮ, ಪ್ರೇತಾತ್ಮ, ಭೂತ, ಈ ಗಾಳಿ ಅಂತಾರಲ್ಲ, ಅದೇನಾದ್ರು ಇದ್ದರೆ ಇದೆಯಾ ಇಲ್ವಾ ಅಂತ ಕಂಡುಹಿಡಿಯೋದು ಹೆಂಗೆ ಅಂತ ಆ ಬುಕ್ಕಲ್ಲಿ ಹೇಳಿದ್ದಾರೆ. ಆ ಬುಕ್ಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು, ಬೇಕಾದ್ರೆ ನೋಡ್ಕೊಳ್ಳಿ, ನೀವು ಚೆಕ್ ಮಾಡ್ಕೊಳ್ಳಿ. ಈಗ ಏನು ಪ್ರೊಸೀಜರ್ನ ಫಾಲೋ ಮಾಡ್ತೀವಿ ಅದು ಆ ಬುಕ್ಕಲ್ಲಿದೆ. ಈಗ ಫಸ್ಟು ಆ ಬುಕ್ಕಲ್ಲಿ ಏನು ಹೇಳಿದ್ದಾರೆ ಅಂದರೆ, ಫಸ್ಟು ಒಂದು ಮಂಡಲ ಬರಿಬೇಕಂತೆ. ಯಾವುದರಲ್ಲಿ? ಕೆಂಪು ಕುಂಕುಮದಲ್ಲಿ. ಅದನ್ನು ನಾವು ಬರಿತಾ ಇದ್ದೀವಿ. ಇವಾಗ ಏನು ನೋಡ್ತಾ ಇದ್ದೀರ ನೀವು ಡಿಸ್ಪ್ಲೇನಲ್ಲಿ, ಅದನ್ನು ನಮ್ಮ ಸ್ನೇಹಿತರು ಬರಿತಾ ಇದ್ದಾರೆ. ನಾವು ಈ ಮನೆಗೆ ಬಂದು 3ರಿಂದ 4 ದಿನ ಆಯಿತು. ಹಿಂಗೆ ಮನೆ ಚೆಕ್ ಮಾಡ್ತಿರ್ಬೇಕಾದ್ರೆ ಬುಕ್ ಸಿಕ್ತಲ್ಲ, ತಾಳಪ್ಪ ಪ್ರಯೋಗ ಮಾಡೇ ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಕುಂಕುಮದಲ್ಲಿ ಮಂಡಲ ಬರೀತಾ ಇದ್ದಾರೆ.
ಇದು ಆ್ಯಕ್ಚುಲಿ ಬಂದು ಪ್ರೊಸೀಜರ್ ಸ್ವಲ್ಪ ಲೆಂತಿಯಾಗಿದೆ, ಬಟ್ 100% ರಿಸಲ್ಟ್ ಬರುತ್ತೆ ಅಂತ ಅದರಲ್ಲಿದೆ. ನೋಡುವ, ಪ್ರಯತ್ನ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ ಅಲ್ಲ.
ನಾವು ಆ್ಯಕ್ಚುಲಿ ಇದೆಲ್ಲ ನಂಬೋದಿಲ್ಲ. ನಾವು ಏನಕ್ಕೆ ಇದು ಪ್ರಯೋಗ ಮಾಡ್ತಿದ್ದೀವಿ ಅಂದರೆ, ನಮಗೆ ಸಿಕ್ಕಿರೋ ಬುಕ್ಕು ಪ್ರಿಂಟ್ ಆಗಿರೋದು 1935ರಲ್ಲಿ. ಹಾಗಾಗಿ ಪ್ರಯತ್ನ ಮಾಡ್ತಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ನಮಗೆ ಇದರಲ್ಲಿ ಯಾವುದೇ ಥರದ ನಂಬಿಕೆ ಇಲ್ಲ.
ಹೌದು, ಇದರಲ್ಲಿ ಅಟ್ಟು ಫೈನಲ್ ರಿಸಲ್ಟು ಹೆಂಗಿದೆ ಅಂತಂದರೆ, ಏನೋ ಶಾಕ್ ಆಗೋ ರೀತಿ ಒಂದು ರಿಯಾಕ್ಷನ್ ಬರುತ್ತೆ. ಲೈಕ್ ಏನೋ ಸಸ್ಪೆನ್ಸ್ ಇದೆ ಅದರಲ್ಲಿ. ಅದು ವಿಡಿಯೋ ನೋಡೋಣ, ಅದು ನಮಗೂ ಗೊತ್ತಿಲ್ಲ ಅದೇನಾಗುತ್ತಂತ. ಬಟ್ ಅವ್ರು ಹೇಳಿರೋ ರೀತಿ ಚೆಕ್ ಮಾಡಿದ್ರೆ ಅದು ನನಗೆ ನಂಬಿಕೆ ಬರ್ತಿಲ್ಲ. ಸೊ ಅದು ಪ್ರೂವ್ ಮಾಡೋದಕ್ಕೆ ಅಂತಲೇ ಮಧ್ಯರಾತ್ರಿ 12, ಎಷ್ಟು ಟೈಮು?
12:37.
ಕರೆಕ್ಟಾಗಿ 12:37 ಎದ್ದು ಕುತ್ಕೊಂಡಿದ್ದೀವಿ. ನೋಡುವ ಎಂತ ಆಗುತ್ತೆ ಅಂತ.
ನನಗಿರೋ ನಂಬಿಕೆ ಪ್ರಕಾರ ಇದೇನೋ ವರ್ಕ್ ಆಗೋದಿಲ್ಲ. ಬಟ್ ಸ್ಟಿಲ್ ಏನಕ್ಕೆ ಪ್ರಯೋಗ ಮಾಡ್ತಿದ್ದೀವಿ ಅಂದರೆ, ಬುಕ್ಕು ಪ್ರಿಂಟ್ ಆಗಿರೋದು 1935ರಲ್ಲಿ.
ಹೌದು,
ಅದೊಂದೇ ಕಾರಣಕ್ಕೋಸ್ಕರ ಪ್ರಯೋಗ ಮಾಡ್ತಿದ್ದೀವಿ ಅಷ್ಟೇ. ನೋಡುವ ಏನಾಗುತ್ತೆ ಮುಂದೆ ಅಂತ. ಇದನ್ನು ನೀವು ಮನೆಯಲ್ಲಿ ಏನಕ್ಕೆ ಯೂಸ್ ಮಾಡ್ತೀರಾ ಅಂದರೆ, ಮನೇಲಿ ಭೂತ, ಪ್ರೇತಾತ್ಮ, ಗಾಳಿ ಅಂತಾರಲ್ಲ, ಅದೇನಾದ್ರು ಇದೆಯಾ ಇಲ್ವೋ ಅಂತ ಟೆಸ್ಟ್ ಮಾಡೋದಕ್ಕೆ ಇದನ್ನು ಈ ಥರ ಪ್ರಯೋಗ ಮಾಡ್ತಾರಂತೆ.
ಮಂಡಲ ಬರಿಬೇಕಾದ್ರೆ ಪೂರ್ವದಿಂದ ಸ್ಟಾರ್ಟ್ ಮಾಡಬೇಕಂತೆ ಸ್ಟಾರ್ಟಿಂಗ್.
ನೋಡಿ, ಈ ಥರ ನಾವು ಮಂಡಲನ ರೆಡಿ ಮಾಡ್ಕೊಂಡಿದ್ದೀವಿ ಇವಾಗ.
ನೆಕ್ಸ್ಟು ಏನು ಹೇಳಿದ್ದಾರೆ ಅಂದರೆ, ಮಂಡಲ ಬರೆದಾದ್ಮೇಲೆ ಅದ್ರ ಸುತ್ತ ಮುತ್ತ ಅರ್ಶಿನ ಕುಂಕುಮ ಚೆಲ್ಲಲ್ಲಿ ಕೇಳಿದ್ದಾರೆ. ಅದನ್ನು ಮಾಡ್ತಾಯಿದ್ದೀವಿ ನಾವು. ಸುತ್ತ ಸುತ್ತ ಚೆಲ್ಲುಗುರು ಅರ್ಶಿನ ಕುಂಕುಮ ಹಾಕ್ತಾಯಿದ್ದಾರೆ ಇವಾಗ. ಸುತ್ತ ಅರ್ಶಿನ ಚೆಲ್ತಾ ಇದ್ದಾರೆ ಇವಾಗ. ಅರ್ಶಿನ ಚೆಲ್ತಾ ಇದ್ದಾರೆ ಇವಾಗ, ಕುಂಕುಮ ಚೆಲ್ತಾ ಇದ್ದಾರೆ. ನಿಮಗೆ ಮೋಸ್ಟ್ಲಿ ಕಲರ್ ಡಿಫ್ರೆನ್ಸ್ ಗೊತ್ತಾಗ್ಲಿಕ್ಕಿಲ್ಲ, ಯಾಕೆ ಅಂದರೆ ನಮ್ಮ ಇವಾಗ ಆಲ್ರೆಡಿ ಟೈಮು 1 ಗಂಟೆ ಆಗಿದೆ. ಆಯಿತಾ? ಅರ್ಶಿನ ಕುಂಕುಮ ಚೆಲ್ಲಿ ನೆಕ್ಸ್ಟು ಪ್ರೊಸೀಜರ್ ಏನು ಹೇಳಿದ್ದಾರೆ ಅಂದರೆ,
ಇವಾಗ ನೆಕ್ಸ್ಟು ಪ್ರೊಸೀಜರ್ ಏನಂತಂದರೆ, ಕಟ್ಟು ಮಾಡಿಕೊಂಡು 4 ನಿಂಬೆಹಣ್ಣನ್ನ ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ 4 ದಿಕ್ಕಲ್ಲೂ ಇಟ್ಬಿಟ್ಟು ಅದಕ್ಕೆ ಬಂದು 4 ಲವಂಗಗಳನ್ನ ಚುಚ್ಚಬೇಕು. ಅದಕ್ಕೆ ಒಂದೊಂದಕ್ಕೂ ಸಪ್ರೇಟ್ ಸಪ್ರೇಟಾಗಿ 4 ಲವಂಗಗಳನ್ನ ಚುಚ್ಚಬೇಕಾಗತ್ತೆ.
ಅದನ್ನು ಏನು ಮೆನ್ಷನ್ ಮಾಡಿದ್ದಾರೆ, ಆಗ್ನೇಯ ದಿಕ್ಕಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ.
ಆಗ್ನೇಯ ದಿಕ್ಕಿಂದನೇ ಸ್ಟಾರ್ಟ್ ಮಾಡಬೇಕು ಚುಚ್ಚಬೇಕಾದ್ರೆ. ಸೊ ಚುಚ್ಚಾದಮೇಲೆ ಚುಚ್ಚು ಇನ್ನೊಂದು ಲಾಸ್ಟ್ ಒನ್ನು. ಸೊ ಇಲ್ಲಿಗೆ ಲವಂಗ ಚುಚ್ಚಿದ್ದು ಕಂಪ್ಲೀಟ್ ಆಗಿದೆ. ಅದ್ರ ಮೇಲೆ ಸ್ವಲ್ಪ ಅರಿಶಿನ
ಅರ್ಶಿನ ಕುಂಕುಮ ಮಿಕ್ಸ್ ಮಾಡ್ತಾ ಇದ್ದಾರೆ.
ಕುಂಕುಮ ಎರಡು ಮಿಕ್ಸ್ ಮಾಡಿ ಆಗ್ನೇಯಿಂದ ಸ್ಟಾರ್ಟ್ ಮಾಡಬೇಕು. ಆಗ್ನೇಯಿಂದ ಸ್ಟಾರ್ಟ್ ಮಾಡಿ 4 ಕಂಪ್ಲೀಟ್ ಆದಮೇಲೆ ಒಂದು ಮಂತ್ರ ಇದೆ. ಆ ಮಂತ್ರ ಯಾರು ಪ್ಲೀಸ್ ದಯವಿಟ್ಟು ಮನೆಯಲ್ಲಿ ಟ್ರೈ ಮಾಡೋದಕ್ಕೆ ಹೋಗ್ಬೇಡಿ. ನಾನಿಲ್ಲಿ ನನ್ನ ಎಕ್ಸ್ಪೆರಿಮೆಂಟಿಗಂತ ನಾನು ಮಾಡ್ತಾಯಿದ್ದೀನಿ ಅಷ್ಟೇ, ಒಂದು ಅನುಭವಕ್ಕೋಸ್ಕರ. ಇದು ಏನಾಗುತ್ತೆ ಅನ್ನೋ ಗೊತ್ತಿಲ್ಲ ನನಗೂ ಕೂಡ. ಓಕೆ, ಮತ್ತು ಮಂತ್ರ ಹೇಳುವಂಥ ಸಮಯ. ಸ್ಥಾನೇ ಋಷಿಕೇಶತಪ ಪ್ರಕೀರ್ತ್ಯ ಜಗತ್ಪ್ರಹೃದ್ಯ ತೆನುರಜ್ಯತೆ ಚ ರಕ್ಷಾಂಸಿ ಬಿಥಾನಿ ದಿಶೋ ಧ್ರುವಂತಿ ಸರ್ವೇ ನಮಸ್ಯಂಸಿ ಸ ಸಿದ್ಧ ಸಂಘ. ಏ ಏನು ವಯಸ್ಸಾ? ನೆಕ್ಸ್ಟ್ ಪ್ರೊಸೀಜರ್ ಏನಂತಂದರೆ, ಇವಾಗ ಫುಲ್ಲು ಉಂಡೆ ಆಗಿರೋ ನಿಂಬೆಹಣ್ಣುಗಳನ್ನ ಪೂರ್ವ ಪಶ್ಚಿಮ ಇಟ್ಟು ಮತ್ತು ಇನ್ನೂ ಒಂದು ನಿಂಬೆಹಣ್ಣನ್ನ ಸೆಂಟ್ರಲ್ಲಿ ಅರಿಶಿನ ಕುಂಕುಮ ಇಟ್ಟಿರೋ ಜಾಗದಲ್ಲಿ ಇಡಬೇಕು.
ಇದು ಪೂರ್ವ, ಇದು ಪಶ್ಚಿಮ, ಇದು ಸೆಂಟ್ರ್.
ನೆಕ್ಸ್ಟು
ಗುಂಪಿನ
ಗುಂಡು ಪಿನ್ ತಗೊಂಡು ಪೂರ್ವ ಪಶ್ಚಿಮದಲ್ಲಿ ಇಟ್ಟಿರೋ ನಿಂಬೆಹಣ್ಣುಗಳಿಗೆ ಒಂದೊಂದು ಚುಚ್ಚಬೇಕು. ಅದು ಓಪನ್ ಆಯ್ತದೆ ಆಲ್ರೆಡಿ ಅದು.
ಓಪನ್ ಇದೆ, ಓಪನ್ ಇದೆ ಆಲ್ರೆಡಿ.
ಇದು ಗುಂಡ್ಪಿನ್ನು.
ಹಾಂ,
ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನೋಡಿ, ಹೇಳಿದೆ ನೋಡಿ.
ಪೂರ್ವದಿಂದ.
ಪೂರ್ವ, ಇದು ಪೂರ್ವ.
ಹ್ಞೂ ಹ್ಞೂ ಪೂರ್ವದಿಂದ
ಒಂದು ಗುಂಡ್ಪಿನ್, ಗುಂಡ್ಪಿನ್ ಕಾಣ್ತಾ ಇರಲ್ಲ ನಿಮ್ಗೆ ಆ್ಯಕ್ಚುಲಿ.
ಇರಲಿ ಇರಲಿ, ಪರವಾಗಿಲ್ಲ, ನಡೆಯುತ್ತೆ.
ಒಂದು ಗುಂಡ್ಪಿನ್ನು ಪೂರ್ವ, ಪಶ್ಚಿಮಕ್ಕೆ ಒಂದು ಗುಂಡ್ಪಿನ್ನು.
ಪಶ್ಚಿಮಕ್ಕೊಂದು ಗುಂಡ್ಪಿನು, ಮತ್ತು ಸೆಂಟರ್ನಲ್ಲಿರೋದಕ್ಕೆ 3 ಗುಂಡ್ಪಿನ್ ಚುಚ್ಚಬೇಕು.
ಒಂದು,
ಹ್ಞೂ ಇನ್ನೆರಡು ಆ ಕಡೆ ಒಂದು, ಈ ಕಡೆ ಒಂದು.
ಓಕೆ,
ನಿಮಿಷ ನೋಡ್ತೀನಿ ಬುಕ್ಕಲ್ಲಿ. ಹಾಂ, ಆ ಕಡೆ ಒಂದು, ಈ ಕಡೆ ಒಂದು,
ಒಂದು, ಮೂರಾಯಿತು. 1 2 3. ನೆಕ್ಸ್ಟ್ ಏನಿದೆ ಬ್ರೋ?
3 ಗುಂಡ್ಪಿನ್ ಆಯಿತಾ? ನೆಕ್ಸ್ಟ್ ಪ್ರೊಸೀಜರ್ ಬಂದು ಇವಾಗ ಏನು ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀವೋ ನಿಂಬೆಹಣ್ಣು, ಅದು ಆ ನಿಂಬೆಹಣ್ಣುಗಳನ್ನ ಸ್ಥಾನ ಪಲ್ಲಟ ಮಾಡಬೇಕು. ಅಂದರೆ ಒಂದೊಂದು ಮನೆ ಎಕ್ಸ್ಟ್ರಾ. ಅದಕ್ಕಿಂತ ಮುಂಚೆ ಇವಾಗ ಗುಂಡ್ಪಿನ್ ಏನು ಚುಚ್ಚಿದ್ದೀವಿ ಅದ್ರ ಮೇಲ್ಗಡೆ ಅರಿಶಿಣ ಮತ್ತು ಕುಂಕುಮ ಅದ್ರ ಮೇಲ್ಗಡೆ ಹಾಕಬೇಕು.
ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಬ್ರೋ?
ಅದು ಪೂರ್ವದಿಂದಲೇ ಸ್ಟಾರ್ಟ್ ಮಾಡಬೇಕು. ಪೂರ್ವ,
ಅರ್ಶಿನ ಕುಂಕುಮ, ಅರ್ಶಿನ ಕುಂಕುಮ ಸೆಂಟ್ರಲ್ ಹಾಕ್ಬೇಕಾ ನೋಡಿ.
ಹಾಂ, ಪಶ್ಚಿಮ, ಹೌದೌದೌದು, ಸೆಂಟ್ರಲ್ ಹಾಕ್ಬೇಕಂತೆ.
1 2 3.
2 3 ಸಲ ಹಾಕ್ರಿ.
ಇವಾಗ ಸ್ಥಾನ ಪಲಟ ಮಾಡಬೇಕಂತ.
ಓಕೆ. ಹಾಂ, ಇವಾಗ ಸ್ಥಾನ ಪಲ್ಲಟ ಮಾಡಬೇಕಂತೆ.
ಆಗ್ನೇಯಿಂದ, ಹಾಂ,
ನೈಋತ್ಯಗೆ, ನೈಋತ್ಯದಿಂದ ವಾಯುವ್ಯಗೆ, ವಾಯುವ್ಯದಿಂದ ಈಶಾನ್ಯಗೆ,
ಈಶಾನ್ಯದಿಂದ ಆಗ್ನೇಯ.
ಈಶಾನ್ಯದಿಂದ ಆಗ್ನೇಯಗೆ. ಸೊ ಇಲ್ಲಿಗೆ ಫೈನಲಿ ಮುಗ್ದಿದೆ. ಇವಾಗೊಂದು ಲಾಸ್ಟ್ ಒಂದು ಮಂತ್ರ ಹೇಳಬೇಕಾಗಿದೆ. ಆ ಮಂತ್ರ ಹೇಳಿದ್ರೆ ನಮಗೆ ರಿಸಲ್ಟ್ ಗೊತ್ತಾಗುತ್ತಂತೆ. ಏನು ರಿಸಲ್ಟ್ ಅಂತ ಚೆಕ್ ಮಾಡೋಣ ಒಂದೇ ಒಂದು. ನೆಕ್ಸ್ಟ್ ಪ್ರೊಸೀಜರು, ಹುತ್ತದ ಮಣ್ಣಿನಿಂದ ಮಾಡಿರತಕ್ಕಂಥ ದೀಪನ ಉತ್ತರ ಭಾಗದಲ್ಲಿ,
ಉತ್ತರ ಅಂದರೆ ಯಾವ ಕಡೆಗೆ ಫೇಸ್ ಮಾಡಬೇಕು?
ಉತ್ತರ ಭಾಗದಲ್ಲಿ ಪೂರ್ವದ ಕಡೆಗೆ ಫೇಸ್ ಮಾಡಿ ಅದನ್ನು ಇಟ್ಟು ಅದಕ್ಕೆ ನೀಲಗಿರಿ ಎಣ್ಣೆ ಹಾಕಿರಬೇಕು.
ಪೂರ್ವಕ? ಪೂರ್ವಕ. ನೀಲಗಿರಿ ಎಣ್ಣೆ ಆಲ್ರೆಡಿ ಹಾಕಿದ್ದೀವಿ.
ನೀಲಗಿರಿ ಎಣ್ಣೆ ಆಲ್ರೆಡಿ ಹಾಕಿದ್ದೀವಿ. ಅದನ್ನು ಹಚ್ಚಬೇಕು. ಇವಾಗ ನೀಲಗಿರಿ ಎಣ್ಣೆನ ಹಚ್ಚಬೇಕು.
ಒಂದು ನಿಮಿಷ.
ಅದು ಹಚ್ಚಿದ ತದನಂತರ ನಾನು ಹೇಳ್ತೀನಿ ನಿಮಗೆ. I think ನೀವೇ ಅನ್ಕೊತೀರ, ನಿಮಗೆ ಕಾಣಿಸುತ್ತೇನೋ ಅಲ್ಲಿ ಹೇಳಿರೋದು ನಿಜ ಆದರೆ. ಓಕೆ, ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಬಂದು ನಾನೊಂದು ಮಂತ್ರ ಹೇಳ್ತೇನೆ. ಆ ಮಂತ್ರ ಹೇಳಿದ ನಂತರ ಸ್ಥಾನಪಲ್ಲಟನ, ಆ ಮಂತ್ರ ಹೇಳಿದ ನಂತರ ಪೂರ್ವದಲ್ಲಿರುವ ನಿಂಬೆಹಣ್ಣನ್ನು ಪಶ್ಚಿಮಕ್ಕೆ ಮತ್ತು ಪಶ್ಚಿಮದಲ್ಲಿರುವ ನಿಂಬೆಹಣ್ಣನ್ನು ಪೂರ್ವಕ್ಕೆ ಸ್ಥಾನಪಲ್ಲಟ ಮಾಡಬೇಕಾಗಿ ಹೇಳಿದ್ದಾರೆ.
ಹಾಂ, ಸ್ಥಾನ ಪಲ್ಲಟ ಹೇಳಿದ್ದಾರೆ. ಪೂರ್ವ ಪಶ್ಚಿಮಕ್ಕೆ
ಅದರಲ್ಲಿ
ಮೂರು ಸಲ ತೋರಿಸಿದ್ದಾರೆ.
3 ಸಲ ದೀಪದ ಮೇಲಿಂದ, ದೀಪದ ಮೇಲಿಂದ ಅದನ್ನು ಸ್ಥಾನಪಲ್ಲಟ ಮಾಡಿ.
ಓಕೆ. ಹಾಂ, ಹೇಳು ಗುರು.
ಒಂದು ನಿಮಿಷ, ಮಂತ್ರ ಹೇಳ್ತೀನಿ ನಾನು ಇವಾಗ. ಪಾಠ ಮಾಡೋಣ, ಹೇಳ್ತೀನಿ ಮಂತ್ರ ಇವಾಗ, ಹೇಳ್ತೀನಿ ಇವಾಗ.
ಹೇಳಿಲ್ವೇನಾ? ಹ್ಞೂ.
ಭಯೇಭ್ಯ ಶಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ ರೋಗನ ಶೇಪಾನ ಪಹಂಸಿ ಪುಷ್ಪ ಪುಷ್ಪಾತು ಕಾಮಾನ್ ಸಕಲಾನ್ ಭೀಷ್ಮಾನ್ ಸರ್ವಭಾದ್ರತಾಮಶ ತ್ರೈಲೋಕ್ಯ ಶಾಕಿಲೇಶ್ವರಿ ಏಮವೇವ ತ್ವತಾ ಕಾರ್ಯ ಸುಸೈದ್ವ ವಿನಾಶನಂ.
1 2 3. ಸ್ಥಾನಪಲ್ಲಟ ಆದಮೇಲೆ ಕುಂಕುಮ ಹಾಕ್ಲಿಕ್ಕೆ ಹೇಳಿದ್ದಾರೆ.
ಹಾಂ, ಸ್ಥಾನ ಪಲಟ ಆದಮೇಲೆ ಕುಂಕುಮ ಹಾಕಿ ಅಂತ ಹೇಳಿದ್ದಾರೆ.
1 2 3.
ಅದು ಲಾಸ್ಟು ನಿಂಬೆಹಣ್ಣು ಇದೆಯಲ್ಲ, ಆ ನಿಂಬೆಹಣ್ಣು ಮೇಲೆ ಸ್ವಲ್ಪ ಹಾಕಿ ಕುಂಕುಮ ಹಾಕಿ ಅಂತ ಹೇಳಿದ್ದಾರೆ.
ಹ್ಞೂ. 1 2 3. ಹ್ಞೂ.
ಇವಾಗ ಆಫ್ಟರ್ ಎಫೆಕ್ಟು ಏನಾಗುತ್ತೆ ಅಂತಂದರೆ, ಪೂರ್ವ ಪಶ್ಚಿಮದಲ್ಲಿ ಇರ್ತಕ್ಕಂಥ ನಿಂಬೆಹಣ್ಣು ಬಂದು, ಪಶ್ಚಿಮ ಅಲ್ಲ, ಪೂರ್ವದಲ್ಲಿರ್ತಕ್ಕಂಥ ನಿಂಬೆಹಣ್ಣು ನಮ್ಮ ಮನೆಯಲ್ಲಿ ಏನಾದರೂ ಸಾಧಾರಣ ಸಣ್ಣ ಪುಟ್ಟ ದೆವ್ವ ಭೂತ ಗಾಳಿ ಈ ಥರ ಏನಾದರೂ ಇದ್ದರೆ, ಪೂರ್ವದಲ್ಲಿರ್ತಕ್ಕಂಥ ನಿಂಬೆಹಣ್ಣು ಸ್ವಲ್ಪ ಒಳಗಡೆ ರೆಡ್ ಕಲರ್ ಬಂದಿರುತ್ತಂತೆ, ಅಂದರೆ ಲೈಕ್ ಬ್ಲಡ್ ರೀತಿ. ನಮ್ಮ ಮನೆಯಲ್ಲಿ ಸರೌಂಡಿಂಗಲ್ಲಿ ಸುತ್ತಮುತ್ತ ಮತ್ತು ಮನೆ ಒಳಗೆ ಏನಾದರೂ ಈ ಬ್ರಹ್ಮ ರಾಕ್ಷಸ ರೀತಿ, ಕರ್ಣಪಿಶಾಚಿನಿ ರೀತಿ ಈ ರೀತಿ ಏನಾದರೂ ಇತ್ತಂತ ಹೇಳಿದ್ರೆ ಆಯ್ತಲ್ಲ, ಮಧ್ಯದಲ್ಲಿರುವ ನಿಂಬೆಹಣ್ಣು ಫುಲ್ಲು ರೆಡ್ ಆಗಿರುತ್ತಂತೆ ಒಳಗಡೆ. ಇದು ನಮಗೆ ಆ್ಯಕ್ಚುಲಿ ಬರೋದು output result. So let we check. ಅದು ಮಂತ್ರ ನಾನು ಒಮ್ಮೆ ಮತ್ತೊಮ್ಮೆ ಹೇಳಬೇಕು ಇವಾಗ. ನನ್ನ ಸ್ನೇಹಿತ ಚೆಕ್ ಮಾಡ್ತಾನೆ ಇವಾಗ. ಓಕೆ, ರೆಡಿನಾ?
ಹಾಂ, ರೆಡಿ ಗುರು. ಫಸ್ಟು ಯಾವ ದಿಕ್ಕಲ್ಲಿರೋದು ಚೆಕ್ ಮಾಡ್ಬೇಕಂದ್ರೆ?
ಫಸ್ಟು ಪಶ್ಚಿಮದಲ್ಲಿರೋ ಚೆಕ್ ಮಾಡಿ, ಪಶ್ಚಿಮದಿಂದ ಸ್ಟಾರ್ಟ್ ಮಾಡಿ.
ಇದು ಪೂರ್ವ, ಇದು ಪಶ್ಚಿಮ.
ಹಾಂ, ಪಶ್ಚಿಮದಿಂದ ಸ್ಟಾರ್ಟ್ ಮಾಡಿ.
ಪಶ್ಚಿಮದ ಚೆಕ್ ಮಾಡ್ತೀವಿ.
ಒಂದು ನಿಮಿಷ, ನಾನು ಮಂತ್ರ ಹೇಳ್ತೇನೆ.
ಹ್ಞೂ.
ಭಯೇಭ್ಯ ಶಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ ರೋಗನಶೇಪಾನ ಪಹಂಸಿ ದುಷ್ಪ. ಏನು ಸೌಂಡ್ ಅದು? ಏನು ಸೌಂಡ್ ಅದು?
ಏನು ಇರಬೇಕು ಬಿಡಿ ಬ್ರೋ. ಹ್ಞೂ.
ಏ ಒಂದು ನಿಮಿಷ, ಏನೋ ಸೌಂಡ್ ಆಯಿತು ತುಂಬ.
ಹಾಂ.
ಓಕೆ. ಭಯಭ್ಯ ಶಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಆಯ್ತಿಲ್ಲ ಬ್ರೋ.
ಏ ಏನಿರಲ್ಲ ಬ್ರೋ, ಇದನ್ನ ಸುಮ್ಮನೆ ಟೆಸ್ಟ್ ಮಾಡ್ತೀವಿ ಅಷ್ಟೇ.
ರೋಗನಶೇಪಾನ ಪಹಂಸಿ ದುಷ್ಪ ಪುಷ್ಪಾತು ಕಾಮಾನ್ ಸಕಲೇನ ಭೀಷ್ಪಾನ್
ಹಾಂ, ನೋಡಿ, ಅದ್ರಲ್ಲಿ ಏನು ಹೇಳಿದ್ದಾರೆ, ಬುಕ್ಕಲ್ಲಿ ಏನು ಹೇಳಿದ್ದಾರೆ, ಏನಾದರೂ
ಸರ್ವೇಶ ಸರ್ವಶಕ್ತಿ ಸಮನ್ವತೆ ಭಯೇಶ್ವೇ ಸಾನಿ ದೇವಿ ದುರ್ಗೇ ನಮೋಸ್ತುತೆ.
ಇದ್ದರೆ ರೆಡ್ ಕಲರ್ ಟರ್ನ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹೌದು,
ಇದರಲ್ಲಿ ಏನಾದ್ರು ರೆಡ್ ಕಾಣಿಸ್ತಿದ್ಯಾ?
ಏನು ಕಾಣಿಸ್ತಾ ಇಲ್ಲ ಬ್ರೋ.
ನನಗೂ ಏನೋ ಕಾಣಿಸ್ತಿಲ್ಲ.
ಅಂದರೆ ಸುಳ್ಳು ನಾವು ಆವಾಗಿಂದ ಮಾಡಿದ್ದೆಲ್ಲ ಸುಳ್ಳಂತನಾ?
ನೋಡಿ, ಗುಂಡು ಪೆನ್ ಚುಚ್ಚಿರೋದು ಕರೆಕ್ಟಾಗಿ ಸೆಂಟ್ರಿಗೆ ಹೋಗಿದೆ.
ಹ್ಞೂ, ಸರಿ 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 ಸರಿ, ಓಕೆ ಓಕೆ.
ಕರೆಕ್ಟಾ? ನೋಡಿ ಇಲ್ಲಿ
ಸುಮ್ಮನೆ ನಾವು ಹೆದರ್ಕೊಂಡ್ವಾ ಅಂತ.
ಏನು ಇರಲ್ಲ ಬ್ರೋ ಈ ಥರ.
ಓಕೆ ಓಕೆ, ನೆಕ್ಸ್ಟ್ ಚೆಕ್ ಮಾಡಿ ಬ್ರೋ, ನೋಡುವ.
ಓಕೆ, ಆಯಿತಾ? ಇದು ಎಲ್ಲಿ ಯಾವ ದಿಕ್ಕಲ್ಲಿ ಇಡಬೇಕು ಅಂತ ಹೇಳಿದ್ದಾರೆ ನೋಡಿ.
ಅಲ್ಲೇ ಇಟ್ಬಿಡಿ.
ಬುಕ್ಕು ಬುಕ್ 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 ನೋಡಿ, ಬುಕ್ ನೋಡಿ, ಏನಿದೆ ಪ್ರೊಸೀಜರ್ ಅದು ಫಾಲೋ ಮಾಡೋಣ ನಾವು.
ಅದ ಬುಕ್ಕಲ್ಲ, ಬುಕ್ಕಲ್ಲಿ. Okay okay okay.
ಆಗ್ನೇಯ ಮತ್ತು ಈಶಾನ್ಯ, ಆಗ್ನೇಯ ಈಶಾನ್ಯ ಈ ಕಡೆ.
ಆಗ್ನೇಯ, ಈಶಾನ್ಯ.
ಓಕೆ,
ನೆಕ್ಸ್ಟ್ ಏನು ಹೇಳಿದ್ದೀರಾ?
ನೆಕ್ಸ್ಟು ಅದಕ್ಕೆ ಆಪೋಸಿಟಲ್ಲಿರೋದು ಎತ್ಕೊಂಡು ಕಟ್ ಮಾಡಿ ಅಂತ ಹೇಳಿದ್ದಾರೆ.
ಅಪೋಸಿಟ್ ಅಂದರೆ ಇದು.
ಒಂದು ನಿಮಿಷ ಮಂತ್ರ ಹೇಳ್ತೇನೆ ಮತ್ತೆ. ಭಯಭ್ಯ ಶಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ ರೋಗನಶೆ ಪಾನ ಪಹಂಸಿ ತುಷ್ಪ ರುಷ್ಪಾತು ಕಾಮಾನ್. ಬ್ರೋ ಏನು ಬ್ರೋ ಸೌಂಡ್ ಅದು?
ಅದೇನೋ ಇರಬೇಕು ಬಿಡಿ ಬೈ.
ಸಕಲಾನ ಭೀಷ್ಮಾನ್ ಸರ್ವಾಪಾದ್ರ ಪದ ತ್ರಿಶೋಕ್ಯ ಶಕಲೇಶ್ವರಿ ಏಕದಂಗತ ಕಾರ್ಯ ಸುಹೇದು ವಿನಾಶನಂ.
ಕಟ್ಟಾಯ್ತಿಲ್ಲ ಇದು ಆ್ಯಕ್ಚುಲಿ, ಇವಾಗ ಕಟ್ಟಾಯ್ತು
ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ ಬ್ರೋ, ಏನೋ ಸಮ್ ಬಿಸಿ ಬಿಸಿ ಥರ ಫೀಲ್ ಆಗ್ತಾ ಉಂಟು.
ಬ್ರೋ. ಇದೇನಿಗೆ ಆಗ್ತಿದೆ ಅಂದರೆ ಇವಾಗ ಟೈಮ್ ನೋಡಿ ಎಷ್ಟಾಗಿದೆ ಅಂತ ನೀವು ಆ್ಯಕ್ಚುಲಿ.
ಕ್ರಾಸ್ ಆಗಿದೆ
ನನ್ನ ಪ್ರಕಾರ 1:30 ಸಮಥಿಂಗ್ ಇರಬೇಕು.
ಅದು ನಿಜನೇ, ಬಟ್ ಏನೋ ಸಮ್ ಏನೋ ಬೇರೆ ಥರನೇ ಫೀಲ್ ಆಗ್ತಾಯಿದೆ ಬ್ರೋ.
ತಾಳಿ ಒಂದು ಸೆಕೆಂಡ್ ತಾಳೆ. ಇಲ್ಲಿ ನಿಮಗೆ ಎಫೆಕ್ಟ್ ಗೊತ್ತಾಗ್ಬಿಡುತ್ತೆ ತಾಳೆ
ಅದು ಫಸ್ಟ್ನೇದ್ರಲ್ಲೇ ಏನಿಲ್ಲ ಅಲ್ಲ, ಇಲ್ಲೇನು ಗೊತ್ತಾಗುತ್ತೆ ಬ್ರೋ.
ತಾಳೆ ತಾಳೆ.
ಓ, ಅದು ಕೆಳಗಡೆ ಬೀಳ್ತಾ ಇರೋದಾ?
ಅದು ಕೈ ಇದಾಗಿದೆಯಲ್ಲ, ರೆಡ್ ಆಗಿದೆಯಲ್ಲ, ಕುಂಕುಮ ಆಗಿದೆಯಲ್ಲ, ಅದು ಬೀಳ್ತಾ ಇರೋದು ಅಷ್ಟೇ.
Okay okay okay.
ಇವಾಗ
ಓ,
ಇದೇನೋ ರೋಗ ಇರ್ತೈತಲ್ಲ, ಆಗಾಗ ಆಗಿರುತ್ತಷ್ಟೇ.
ಕೈಯಿಂದ
ಇಲ್ಲ ಬಿಡಿ, ಕೈಯಿಂದ
ಇಲ್ಲ ಇಲ್ಲ ಇಲ್ಲ, ಒಳಗಡೆ ಆಗಿರೋದು ಇದು.
ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಇದು.
ಹೌದು, ಒಳಗಡೆಯಿಂದ ಆಗಿರೋದು ಇದು ಬ್ರೋ.
ನನ್ನ ಪ್ರಕಾರ ಏನೋ ಕಾಯಿಲೆ ಇತ್ತು, ಏನೋ ಆಗಿರ್ಬೋದು ಅಂತ ನಾನು.
ಬಟ್ ಅವರು ಬಟ್ ಈ ನಾವು ಯೂಸ್ ಮಾಡೋ ನಿಂಬೆಹಣ್ಣದೆಲ್ಲ ಹಿಂಗಾಗಲ್ವಲ್ಲ.
ಬ್ರೋ ಇವಾಗ 108 ಕಾಯಿಲೆಗಳು ಬರ್ತವೆ, ನೀವೇ ನೋಡಿದ್ರ 2020ರಲ್ಲಿ ಕರೋನಾ ಬಂದಿರಲಿವಾ?
Okay bro, let's check another one. ಆಯಿತು,
ಅದ್ರಲ್ಲಿ ಏನು ಹೇಳಿದ್ದಾರೆ ಬುಕ್ಕಲ್ಲಿ? ಪೂರ್ವ
ಬುಕ್ಕಲ್ಲಿ ಇದನ್ನ ಸ್ಥಾನಪಲ್ಲಟ ಮಾಡೋ ಹಾಗಿಲ್ಲ, ಇದು ಹಾಗೆ ಇಡಬೇಕಂತ ಹೇಳಿದ್ದಾರೆ.
ಹಾಂ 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 ಹಾಂ
ಹಾಂ, ಇದು ಹಾಗೆ ಇಡಿ.
ಹಾಂ ಅಲ್ಲೇ ಇಟ್ಬಿಡಿ. ಅಲ್ಲ, ಈಗ ಅದರಲ್ಲಿ ರೆಡ್ ಆಗಿದ್ರೆ ಏನು ಅಂತ?
ಅದೇ ಅವ್ರು ಹೇಳಿರೋ ಪ್ರಕಾರ ರೆಡ್ ಆಗಿದ್ರೆ ಸಣ್ಣ ಪುಟ್ಟ ಗಾಳಿ ಭೂತಗಳು ಈ ಥರ ನೆಗೆಟಿವ್ ಎನರ್ಜಿ ಸಮಥಿಂಗ್ ಏನೋ ಇದೆ ಮನೆಯಲ್ಲಿ ಅಂತ, ಸಣ್ಣ ಪುಟ್ಟ ಎಂಥ ಸಹ ತೊಂದರೆ ಮಾಡೋದಿಲ್ಲ, ಆ ಥರ ನೆಗೆಟಿವ್ ಎನರ್ಜಿ ಇದೆ ಅಂತ ಅವ್ರು ಹೇಳಿರೋದು.
ಹ್ಞೂ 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 ಹ್ಞೂ
ಇವಾಗ ನಾವು ಮಧ್ಯದಲ್ಲಿ ಏನಿಟ್ಟಿದ್ದೇವೆ ನಿಂಬೆಹಣ್ಣು, ಆ ನಿಂಬೆಹಣ್ಣು ಏನಾದರೂ ಇದೇ ಥರನೇ ರಿಯಾಕ್ಟ್ ಆಗಿದ್ದರೆ ಮನೆಗೆ ತುಂಬ ದೊಡ್ಡ ಗಂಡಾಂತರ ಕಾಯ್ದಿದೆ ಅಂತ.
ಬ್ರೋ ನೋಡಿ, ಯೂಶ್ವಲಿ ನಾನು ಇಂಥವು ಯಾವೂ ನಂಬಲ್ಲ.
ನಾನು ಸಹ ನಂಬೋದಿಲ್ಲ.
ಎಲ್ಲದಕ್ಕೂ ವಿಜ್ಞಾನ ಅನ್ನೋದು ಒಂದು ಉತ್ತರ ಕೊಟ್ಟೇ ಕೊಡ್ತೈತೆ. ಹಾಗಾಗಿ ಇವಾಗ ಯಾವುದೋ ಒಂದು ರೋಗ ಇದ್ದರೆ ಅದು ಆ್ಯಕ್ಚುಲಿ ಕೆಂಪಾಗೇ ಆಯ್ತಿದೆ. ನೋಡಿ, ಇದೇನು ಕೆಂಪಾಗಿದೆ, ಅದೇನೋ ಒಂದು ರೋಗ ಇರೋದಕ್ಕೆ ಕೆಂಪಾಗಿರ್ಬೋದು.
ಸರಿ ಬ್ರೋ, let's check ಮಾಡಿ ಅದಾಯಿತು.
ನೋಡುವ.
ನೋಡೇ ಬಿಡೋಣ ಲಾಸ್ಟ್ ಒನ್ನು.
ಸರಿ, ಅದು ಅದ್ರ ಮೇಲ್ಗಡೆ ಏನು ಇದು ಕುಂಕುಮ ಇದೆಯಲ್ಲ, ಅದನ್ನೆಲ್ಲ ನೀಟಾಗಿ ಸ್ವಲ್ಪ ಉದುರಿಸ್ಬಿಟ್ಟು ಚೆಕ್ ಮಾಡಿ. ಅದು ಮತ್ತೆ ಮತ್ತೆ ಅದ್ರೊಳಗಡೆ ಏನಾದರೂ ಇದಾದರೆ ನಿಮಿಷ ಟಾರ್ಚ್ ಹಾಕ್ತೇನೆ.
ನೋಡಿ, ಕೈ ಕ್ಲೀನ್ ಹ್ಯಾಂಡು, ಸರಿನಾ?
ಹಾಂ, ಕ್ಲೀನ್ ಹ್ಯಾಂಡ್.
ಕ್ಲೀನ್ ಹ್ಯಾಂಡು, ಸರಿನಾ?
ಓಕೆ
ಕುಂಕುಮನ ಎತ್ಕೊಂಡು ಉದುರಿಸ್ತಾ ಇದ್ದೀನಿ.
ಓಕೆ,
ಪಿನ್ ತೆಗಿಬೇಕಾ ಹೆಂಗೆ? ಏನು ನೋಡಿ,
ನೋಡ್ತೀನಿ. ಇಲ್ಲ, ಅದೇನು ಮೆನ್ಷನ್ ಮಾಡಿಲ್ಲ. ಇಲ್ಲ, ಹಾಗೆ ಕುಯ್ರಿ ಆಯಿತು.
ತೆಗೆದ್ಬಿಡ್ಲಾ? ಕಟ್ ಹಂಗೆ ತೆಗೆದ್ಬಿಡ್ಲಾ?
ಇಲ್ಲ ಇಲ್ಲ, ಪಿನ್ ಸಮೇತನೇ ಕುಯ್ರಿ, ಪರವಾಗಿಲ್ಲ. ಹಾಂ, ಪಿನ್ ಸಮೇತನೇ ಕುಯ್ರಿ.
ಓಕೆ, ಹಂಗೆ ತೆಗಿತೀನಿ ನೋಡಿ.
ಹ್ಞೂ.